ಆನಂದಪುರದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ಚಾಮುಂಡಿಪುರದಲ್ಲಿ ಶಾರದಮ್ಮ ಹಾಗೂ ಅವರ ಕುಟುಂಬದವರು ಕಳೆದ 40 ವರ್ಷಗಳಿಂದ ವಾಸವಿದ್ದರು. ತಮ್ಮ ಕುಟುಂಬದವರನ್ನ ಕಳೆದುಕೊಂಡಿರುವ ಶಾರದಮ್ಮನವರು ಈಗ ತಮ್ಮಲ್ಲಿರುವ ಮನೆ ಹಾಗೂ ಹಣವನ್ನ ಗ್ರಾಮದ ದೇವಸ್ಥಾನಕ್ಕೆ ದಾನವಾಗಿ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ಅಜ್ಜಿ ಗ್ರಾಮಸ್ಥರು ಅವರು 40-50 ವರ್ಷದಿಂದ ಇಲ್ಲೇ ವಾಸ್ತವ ಮಾಡ್ತಾಯಿದ್ದಾರೆ. ಅವರಿಗೆ ಮನೆ ಕೊಟ್ಟಿದ್ದಾರೆ, ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಎಲ್ಲದೂ ಇದು ಮಾಡಿದ್ದಾರೆ. ದುಡ್ಡು ಎಷ್ಟು ಕೊಟ್ಟಿದ್ದಾರೆ ಏನೋ ನನಗೆ ಗೊತ್ತಿಲ್ಲ. ಅದು ಒಟ್ಟು ಮನೆ ಗಿನೆ ಎಲ್ಲ ಬರ್ಕೊಟ್ಟಿದ್ದಾರೆ. ಅಜ್ಜಿಗೆ ಮಕ್ಕಳಿಲ್ಲ, ಗಂಡ ಇಲ್ಲ, ಯಾರಿಲ್ಲ. ಒಟ್ಟು ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಒಟ್ಟು ನಮ್ಮ ಗ್ರಾಮಸ್ಥರಿಗೆ ಒಳ್ಳೇದು ಮಾಡಿದ್ದಾರೆ ದೇವಸ್ಥಾನಕ್ಕೆ, ಅಷ್ಟೇ ಸರ್.
ಅಂತ ಹೇಳಿ ದೇವ್ರಿಗೆ ಕೊಡ್ಬೇಕು ಅಂತಲೇ ಮನ್ಸಾತು ನಂಗೆ ಕೊಟ್ಟೀನಿ. ಹೌದು, ನಾನು ದೇವ್ರಿಗೆ ಸತ್ತಾಗಿ ಹೇಳೋದು ನಾನು. ದೇವರಿಗೆ ಅವಳಿಗೆ ಕೊಡಬೇಕು. ಅವಳು ಸೇವೆ ನಾನು 4-5 ವರ್ಷ ಮಾಡಿಸೀನಿ, ನಾನು ಮಾಡೀನಿ. ಅವಳ ಮನೇಲಿ ಹೋಗಿ ನೆಲ ಒರೆಸಿ 5 ಗಂಟೆಗೆ ಹೋಗಿ ಅಯ್ಯಪ್ಪ ಸ್ವಾಮಿಯವ್ರು ಬರೋರು, ಅಲ್ಲಿ ಹೋಗಿ ಮಾಡಿಕೊಟ್ಟು ಅವ್ರ ಪಾದ ಹಿಡಿದು ಬರೋವೆ ನಾನು. 4-5 ವರ್ಷ ಅಲ್ಲೇ ಕೆಲಸ ಮಾಡೀನಿ. ಅವಳು ದೇವಸ್ಥಾನದಾಗೆ ಕೆಲಸ ಮಾಡಿದ್ದಕ್ಕೆ ನನಗೂ ನನ್ನ ಗಂಡಗೂ ನಾನೇನು ತಾಪತ್ರ ಕೊಡಲ್ಲ, ಅವಳು ಕೊಡಲ್ಲ, ಏನೊಂದು ದಮ್ಮಿತ್ತು ನನಗೇನು ಅವ್ರು ಏನು ತಾಪತ್ರ ಕೊಡಲ್ಲ, ಸುಖದಾಗೆ ಹೋಗಿದ್ದಾರೆ. ನನಗೆ ಅಷ್ಟ್ರ ಮೇಲೆ ನನಗೆ ಈ ಕನಸು ಬೀಳಕ್ಕೆ ಹಿಡೀತು. ಅದು ಎಲ್ಲದು ಮನೆ ಕೊಟ್ಟೀನಿ, ಆ ಪಾತ್ರೆ ಪಡಿಗೆ ಎಲ್ಲದು, ಬಂಗಾರ ಏನಿಲ್ಲ, ಬಂಗಾರ ಅದೇನೋ ಆತದು, ಬಂಗಾರ ಏನಿಲ್ಲ ಅವ್ರ ಪಾಲಿಗೆ ಅದು ಸೇರಿಸಿಬಿಟ್ಟಿನಿ ನಾನು ಅದ್ರ. ಆವಾಗ ಈಗ ಅವಳಿಗೆ ಕೊಡ್ಬೇಕನ್ನೋ ಮನಸ್ಸು ದೊಡ್ಡ ಮನಸ್ಸಾತು. ಈಗ ಕೊಟ್ಟಿನಲ್ಲ, ಯಾವತ್ತು ಹೋಗಿದ್ದು ಬಂದಿದ್ದು ನನಗೆ ಇದು ಭಯನೇ ಇಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್.
ಭಯನೇ ಇಲ್ಲ.
ಒಟ್ನಲ್ಲಿ ಅವಳೇ ಎಲ್ಲ.
ಅವಳೇ ಅಲ್ಲ, ಧೈರ್ಯ ಕೊಟ್ಟಿದ್ದಾಳೆ ನನಗೆ.
ಹ್ಮ್ ಹ್ಮ್. ಏನು ಕನ್ಸಲ್ಲಿ ಬಂದು ಏನು ಹೇಳಿದ್ರು?
ಏನೂ ಅಲ್ಲ, ನಾನೇ ಇದ್ದೀನಿ ಅನ್ನೋದು ಒಂದೇ ಹೇಳ್ತಾರೆ.
ಅದು
ಅವ್ರಿಗೇನು ಹೇಳ್ತಾರೆ, ಒಬ್ಬೊಬ್ರು ಖುಷಿ ಪಡ್ತಾರೆ, ಒಬ್ಬೊಬ್ರ ಮನ್ಸಿನಾಗ ಏನೈತೋ ಏನೋ, ಅವ್ರಿಗೆ ಕೊಡ್ಬೇಕು ಇವ್ರಿಗೆ ಕೊಡ್ಬೇಕು ಅಂತಾರೆ, ಏನೋ ಬಾಯಿ ಬಿಟ್ಟು ಹೇಳಲ್ಲ. ಕೆಲವರು ಭಾಳ ಖುಷಿ ಪಡ್ತಾರೆ.
ದೇವಸ್ಥಾನಕ್ಕೆ ಕೊಟ್ಟಿದ್ದಕ್ಕೆ.
ಈ ಪರವಾಗಿ ಕೊಟ್ಟಿದ್ದಲ್ಲ, 5 ರೂಪಾಯಿಗೆ ಮಕ ನೋಡ್ತಾರೆ ಜನ. ಈಗ ನೀನು ಇಷ್ಟು ಕೊಟ್ಕೊಂಡು ನೀನು ಹಿಂಗೆ ಅಷ್ಟು ಮಜಾಗಿದೆಯಲ್ಲ ಅಂತ ಖುಷಿ ಪಡ್ತಾರೆ ಇವಾಗ.
ಈಗ ಕೊಡ್ತಿದ್ದೆ.
ನನಗೇನು ಅನ್ಸಲ್ಲ ಈಗ.
ಅಂದ್ರೆ ಖುಷಿ ಆಗ್ತಾಯಿಲ್ಲ ಇದು ಹ್ಮ್ ಹ್ಮ್.
ಖುಷಿನೇ ಇದ್ದೀನಿ ನಾನು.
ಖುಷಿ ಆಗ್ತದೆ.
ನಾಳೆ ಏನಾದ್ರು ಆಗ, ನಾಳೆ ಕತೆ ಏನೋ ಗೊತ್ತಿಲ್ಲ, ಈಗೇನು ಖುಷಿಯೇ ಇದ್ದೀನಿ ನಾನು. ಅವಳೇ ತಾಯಿಯಾಗ್ಯಾಳ, ನಾನೇ ಮಗಳಾಗಿದ್ದೀನಿ. ನಾನಾ ಮನೆ ಕೆಲಸ, ನೆಲ ಒರೆಸ್ಬೇಕು, ಪಾತ್ರೆ ತಿಕ್ಬೇಕು, ಅವ್ರು ಹೇಳಿದೆಲ್ಲ ಮಾಡ್ಬೇಕು ಸ್ವಾಮಿ.
ಮನೆ ಕೆಲಸ ಅಂದರೆ ಯಾವ ಥರ ಏನ?
ಊಟ ತಿಂಡಿ ಗಿಂಡಿ ಎಲ್ಲ ಕೊಡ್ತಾರಲ್ಲ, ಸಾರು ಕೊಡ್ತಾರೆ, ಅನ್ನ ಮಾಡಿದಿದ್ದರೆ ಬಿಸಿ ಅನ್ನ ಕೊಡ್ತಾರೆ, ಎಲ್ಲನೂ ಕೊಡ್ತಾರೆ. ನನಗೇನು ಕಮ್ಮಿ ಮಾಡಲ್ಲ ಅವ್ರು. ಅವ್ರನ್ನೂ ಒಳ್ಳೇದು ಕೊಡಲಿ ಅವರು. ಈ ಪರೈಕ್ ಮಾಡ್ತೀಯಲ್ಲ ಅಂತ ಅವರು ಖುಷಿ ಪಡ್ತಾರೆ ನಿಮ್ಮಂಗೆ.